ಧರ್ಮ ಮಾಡಿದೆ ಎಂದು ನಿನ್ನ ಬಿಡುವುದಿಲ್ಲ ಕೂಡಿಟ್ಟು ಅಣವ ಕಟ್ಟಿದ ಮನೆಯೊಳಗೆ ನಿನಗೆ ಜಾಗವಿಲ್ಲ ನನ್ನವಳೆಂದು ಕೈ ಹಿಡಿದು ತಂದ ಮಡದಿ ನಿನ್ನ ಜೊತೆಗೆ ಬರುವುದಿಲ್ಲ ಮುದ್ದಾಡಿ ಸಾಕಿದ ಮಕ್ಕಳು ನಿನ್ನ ಜೊತೆ ಬರುವರಲ್ಲ ಪಟ್ಟ ಪೀಠ ವಸ್ತ್ರಗಳು ಪೆಟ್ಟಿಗೆಯಲ್ಲಿ ಕೂಡಿ ಉಟ್ಟವಲ್ಲ ಜೀವ ನಿನ್ನವರ ನೀ ಮುಂದೆ ನಮಸ್ತೆ ಎಲ್ಲ ನನ್ನ ಪ್ರೀತಿಯ ಕನ್ನಡಾಭಿಮಾನಿಗಳಿಗೆ ಕಲಾಭಿಮಾನಿಗಳಿಗೆ ನಿಮ್ಮ ಪ್ರೀತಿ ಶಿವಾರೋ ಮೇಷ್ ಮಾಡೋ ನಮಸ್ಕಾರಗಳು ಈ ದಿವಸ ದೂರದ ಕೋಲಾರದಿಂದ ಬಂದು ಈ ಕಲಾವಿದರನ್ನು ನಿಮಗೆ ಪರಿಚಯ ಮಾಡೋ ಪ್ರಯತ್ನವನ್ನು ನಮ್ಮ ಐಡಿಯಾ ಕನ್ನಡ ನ್ಯೂಸ್ ಚಾನಲ್ನ ಕೋಲಾರದ ಮಂಜು ಅವರು ಐಡಿಯಾ ಮಂಜು ಅವರು ಹಾಗೆ ಕ್ಯಾಮ್ರಾಮ್ಯಾನ್ ಸುಬ್ರಹ್ಮಣ್ಯ ಅವರು ಬಂದಿದ್ದಾರೆ ನಮ್ಮ ಮದ್ದೂರಿನ ಪ್ರಸಿದ್ಧ ಕ್ಷೇತ್ರ ಇದು ಆಲೂರು ಬೀರೇಶ್ವರ ಸ್ವಾಮಿ ಸನ್ನಿಧಾನದಲ್ಲಿ ನನ್ನ ಪರಿಚಯವನ್ನು ನಿಮಗೆ ಮಾಡಿಕೊಡೋ ಪ್ರಯತ್ನ ಮಾಡಿದ್ದಾರೆ ಈಗ ನನ್ನಂಥ ನೂರಾರು ಕಲಾವಿದರನ್ನ ಬೆಳಗ್ತಾರೋ ಪ್ರಾಮಾಣಿಕ ಪ್ರಯತ್ನವನ್ನು ನಮ್ಮ ಐಡಿಯಾ ಕನ್ನಡ ನ್ಯೂಸ್ ಚಾನಲ್ ಮಾಡ್ತಾ ಇದೆ ಕೋಲಾರದ ಸಮಸ್ತ ಬಂಧುಗಳು ಕರ್ನಾಟಕದ ಎಲ್ಲ ಕಲಾಭಿಮಾನಿಗಳು ಕನ್ನಡಾಭಿಮಾನಿಗಳು ಈ ಐಡಿಯಾ ನ್ಯೂಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೆಂಬಲಿಸಿ ಆಶೀರ್ವದಿಸಿ ಆನಂದಿಸಿ ವಿವೇಚಿಸಿ ವಿಚಾರಿಸಿ ಐಡಿಯಾ ನ್ಯೂಸ್ ಚಾನಲ್ಗೆ ತವೆಲ್ರೂ ಕೂಡ ಚೆಂದರಾದ ಧನ್ಯವಾದಗಳು i want ಪ್ರತಿ ಕ್ಷಣ ನೋಡ್ತೀವಿ ಒಟ್ಟು ಸಾವು ನೋಡ್ತಾನೆ ಇದು ಜಗತ್ತಲ್ಲಿ ಒಂದು ದಿವಸ ಅದೆಷ್ಟು ಜನ ಉಡ್ತಾರೋ ಒಂದಿನ ಕದಷ್ಟು ಜನ ಸಾಯ್ತಾರ ಆ ಸತ್ಯ ಗೊತ್ತು ನಮಗೆ ಒತ್ಕಂಡಾಗ ಏನು ಹೋಗ್ಲಿಲ್ಲ ಬಂದಾಗ ಏನು ತರ್ಲಿಲ್ಲ ಅದ್ರ ಮಧ್ಯೆ ಹಾಳಾದ್ ಭಾವ ಬಿಡ್ತಿಲ್ಲ ಹೋಗುತ್ತೋ ಮೂರು ಎಕರೆ ಗದ್ದೆ ಬಿಡಬೇಕು ನಾ ಸಾಯತ್ ನಾಕ ಮನೆ ಕಟ್ಬಿಡ್ಬೇಕು ನನ್ನ ಮಕ್ಳು ಹೆಂಡ್ತಿ ಭಾಳ ಸೇಫ್ಟಿ ಬಿಡು ಏನ್ ಸೇಫ್ಟಿ ಮಾಡಿಯಪ್ಪ ಏನ್ ಸೇಫ್ಟಿ ಮಾಡ್ತಿ ಬರಬಾರ್ದು ಕಾಯಿಲೆ ಬಂದ್ರೆ ಅದೇ ಜಮೀನು ಮಾರೇ ನಿನ್ನ ಆಸ್ಪತ್ರೆಗೆ ಸೇರಿಸ್ತಾರೆ ಮಗ ಕೆಟ್ಟವನಾದ್ರೆ ಅದು ಒಂದ್ ತಿಂಗಳಿಗೆ ಮೂರು ಸೆಲೆಗ್ರಿಮೆಂಟ್ ಮಾಡಿ ಮಡಗ್ತಾನೆ ನೀನೇನು ಸೇಫ್ಟಿ ಮಾಡುದು ಅವ್ರನ್ನ ನಾನೆಲ್ಲರೂ ಸ್ವದ್ರವಾಗಿ ಇಟ್ಬಿಡ್ತೇನೆ ರಾಮನ ಲಕ್ಷ್ಮಣನ್ನು ರಾಮನ್ನು ಬಾಲದ ಕೋಟೆ ಒಳಗೆ ಮಡಿಕ ಕೂತಿದ್ನಂತೆ ಆಂಜನೇಯ ನಾನು ರಕ್ಷಣೆ ಮಾಡಿಬಿಡ್ತೀನಿ ರಾಮನ್ನ ಅಂತ ಅವನ ಅಹಿರಾವಣ ಮಹಿರಾವಣ ಬಂದು ನೆಲ್ದೆಲ್ಲ ಕೊರ್ಕೊಂಡು ಹೊತ್ಕೊಂಡು ಹೊಂಟೋಗ್ಬಿಟ್ಟ ಅವರ ಹಂಗೆ ನಮ್ಮ ಜೀವನ ನಾವ್ಯಾರನ್ನೂ ಕೂಡ ನಾ ಸೇಫ್ಟಿ ಮಾಡಿ ಇಟ್ಬಿಟ್ರು ನಾನು ಆಸ್ತಿ ಮಾಡಿ ಇಟ್ಬಿಟ್ರಲ್ಲ ನನ್ನ ಮಕ್ಕಳು ಚೆನ್ನಾಗಿರ್ತಾರೆ ಇರ್ತಾರೆ ಅದಕ್ಕೆ ಹುಟ್ಟು ತೇನು ತರಲಿಲ್ಲ ಸಾಯು ತೇನು ವಯ್ಯಲಿಲ್ಲ ಸುತ್ತ ಸುತ್ತ ಸುನ್ನಾ ದರಳು ಆಯಿತಿ ದೇಹ ಆಯಿತಿ ದೇಹ ಒತ್ತೆ ಬಲು ಕೆಟ್ಟ ತೆಂದು ಎಷ್ಟು ಕಷ್ಟ ಪಟ್ಟೆಯಪ್ಪಾಳೆ ಒತ್ತೆ ಬಲು ಕೆಟ್ಟ ತೆಂದು ಎಷ್ಟು ಕಷ್ಟ ಬಾಡಿದಾರು ನೋಡಿ ವೆಂಕಟೇಶಣ್ಣ ಕೂಡಿಟ್ರು ಅಣ್ಣ ಅಂತ ಐದ್ ಸಾವಿರ ಕೈ ಕೊಟ್ಟು ಕಳ್ಸಿವಾ ವಸ್ತೊಂದು ಬಟ್ಟೆ ಉಡ್ಸ್ಬಿಟ್ಟು ಅರ್ಧ ಹಾಕ್ಬಿಟ್ಟು ಕಳ್ಸಿರೋದ್ ನಾವು ಬಿಟ್ಟು ಹೋಗುವಾಗ ಗೇಣು ಬಟ್ಟೆ ಕಾಣದೋ ಒಂದು ಗ್ರಾಮ್ ಚಿನ್ನ ಬಿಡುದಿಲ್ಲ ದೇಹದ ಮೇಲೆ ನಮ್ಮ ಸ್ನೇಹಿತ್ ನೆಂಟಿ ತುರೋಗ್ಬಿಟ್ಟಿದ್ಲು ಮೊನ್ನೆ ಹೋಗಿದ್ದೆ ಅಳಿತ ಬಾಪಾ ಉಮೇಶ್ ಬಾರೋ ನೋಡಪ್ಪ ನನ್ನ ಮನೆ ಹಿಂಗೆ ಆಗೋಯ್ತಲ್ಲೋ ನನ್ನ ಮನೆ ಮಹಾಲಕ್ಷ್ಮಿ ಹೆಂಗೆ ಒಂಟೋ ಅಲ್ಲು ನೋಡೋ ಹೆಂಗೆ ಮನ್ಗ ನೋಡೋ ಬಡತನ ತಿಂತಿದ್ಕನೋ ಮದುವೆ ಮಾಡ್ಕೊ ಬಂದ ಮೇಲೆ ನನ್ನ ಮನೆ ಐಶ್ವರ್ಯ ಉಕ್ಬಿಡ್ತು ಅವಳು ಮದುವೆ ಮಾಡ್ಕೊಂಡ್ಮೇಲೆ ನಾಕೆಕ್ರೆ ಗದೇ ತಗೊಂಡೆ ಮೂರು ಮನೆ ಕಡತೆ ಮೂರು ಮಕ್ಳು ಮದುವೆ ಮಾಡಿದೆ ಒಂದೂರು ಕೆ ಜಿ ಚಿನ್ನ ಮಾಡಿಸಿದೆ ಐದು ಕೆಜಿ ಬೆಳ್ಳಿ ಮಾಡಿಸ್ತೆ ಮೂರು ಕಾರ್ ತಂದೆ ಚರ್ಮೇನೆಲ್ಲ ಆದ್ನಲ್ಲೋ ಅವಳೇ ಒಂಟೋದ್ಮೇಲೆ ಮನೆ ಯಾಕೆ ಮಟವೆ ಹಾಕಿ ಆಸ್ತಿ ಯಾಕೆ ಒಡವೆ ಹಾಕೆ ವಸ್ತ್ರವೇ ಯಾಕೆ ಥೂ ನಂದೊಂದು ಜನ್ಮ ಅದು ಅಲ್ಲೊಂದು ಹುಡುಗ ನಿಂತಿದ್ದ ನಟರಾಜ ಬಾಯ್ಲಿ ಅಂದ ಏನಣ ಅಂದ ಇದು ಆ ಮೂಗ್ಬಟ್ ಬಿಚ್ಕ ಬಿಚ್ಕೊಬಿಟ್ರಪ್ಪ ಬೆಂಕಿಗೆ ಹಾಕಿ ಬಿಟ್ಟರು ಅಂತ ಮನೆ ಮಠ ಏನು ಬೇಡವಂತೆ ಮೂರು ಗ್ರಾಮ್ ಚಿನ್ನ ಬೇಯಿಸ್ಬಿಡ್ತಾರೆ ಅಂತ ಯೋಚನೆ ಬಂದು ಕೂತ್ ಕೂತ್ಗೆ ಮ್ಯಾಕೆ ನಮ್ಮ ಜೀವನ ಅದಕ್ಕೆ ಮಹನೀಯರು ಜ್ಞಾನಿಗಳು ಹೇಳ್ತಾರೆ ಬಂಧುಗಳೇ ಹತ್ತು ಎಂಟು ಲಕ್ಷ ಗಳಿಸಿ ಮತ್ತೆ ಸಾಲದೆಂದು ಬರದ ಅರ್ಥಕ್ಕಾಗಿ ಆಸೆ ಪಟ್ಟು ನ್ಯಾಯ ಮಾಡುವರೋ ಸುಳ್ಳು ನ್ಯಾಯ ಮಾಡುವರೋ ಬಿತ್ತ ಬೆಳೆಸುವುದಲ್ಲ ತೆಪ್ಪು ವ್ಯರ್ಥ ಚಿಂತ ಮಾಡಿ ಬರಿದೆ ಬಿತ್ತ ಬೆಳೆಸುವುದಲ್ಲ ತೆಪ್ಪು ವ್ಯರ್ಥ ಚಿಂತ ಮಾಡಿ ಬರಿದೆ ಸತ್ತು ಹೋದ ಮೇಲೆ ಕಟ್ಬಿಡ್ರೆ ಆಗ್ಲಿಲ್ಲ ಆ ಸಂತೋಷ ನೋಡೋಕ್ಕೆ ಬಿಡ್ಬೇಕಲ್ಲ ದೇವರು ಚಾಮರಾಜನಗರ ಜಿಲ್ಲೆ ಯಳಂದೂರು ತಾಲೂಕು ರೈಚಂಬಳ್ಳಿ ಒಂದು ಗ್ರಾಮ ಅಲ್ಲಿ ಸ್ವಾಮಿ ಅಂತ ಒಬ್ಬರು ಪಾಪ ಹಾಲು ಮತದ ಜನಾಂಗದ ನಾಯಕರು ಅವರು ಕ್ರಾಂತಿವೀರ ಸಂಗೊಳ್ಳಿ ರಾಯಣನ ಮಹಾದ್ವಾರ ಕಟ್ಸಿದ್ರು ಪಾಪ ಅವ್ರ ಊರಲ್ಲಿ ಆರು ತಿಂಗಳು ಮೊದಲೇ ನಂಗೆ ಫೋನ್ ಮಾಡಿದ್ರು ಅದು ಉದ್ಘಾಟನೆಗೆ ನೀವು ಆಡ್ಬೇಕು ಸ್ವಾಮಿ ನಮ್ಮೂರಿಗೆ ಬಂದು ನಂಗೆ ಭಾಳ ಆಸೆ ಕರೆಸ್ಬೇಕು ಅಂತ ಅಂತ ನಂಜುನ್ ಸ್ವಾಮಿ ಅವ್ರ ಹೆಸರು ರೇಚಂಬಳ್ಳಿ ಗ್ರಾಮ ಆಯಿತು ಸರ್ ಅಂದೆ ತಿಂಗ್ಳಿಗೆ ಮೂರು ಸಲ ಫೋನ್ ಮಾಡೋರು ಚೆನ್ನಾಗಿ ಆಡಬೇಕು ಸ್ವಾಮಿ ಚೆನ್ನಾಗಿ ಆಡಬೇಕು ನೀವು ನಮ್ಮ ಭಾಗಕ್ಕೆ ಬಂದಿಲ್ಲ ನಮ್ಮೆಲ್ಲ ಜನಗಳು ಸಂತೋಷ ಪಡಬೇಕು ಕನಕದಾಸರು ಪದ ಆಡಬೇಕು ರಾಯಣ್ಣನ ಪದ ಆಡಬೇಕು ಮಹದೇಶ್ವರನ ಪದ ಆಡಬೇಕು ಸಿದ್ದಪ್ಪಾಜಿ ಆಡಬೇಕು ಅಂತ ಅಭಿಮಾನದಲ್ಲಿ ಕರೆಸಿದ್ರು ನಮ್ಮ ತಂಡಾಲಿಗೆ ಹೋದ್ರೆ ಅವ್ರಿಗೆ ಏನು ಆನಂದವೋ ಭಾಳ ಸಂತೋಷ ಅವ್ರಿಗೆ ನಾಳೆ ಉದ್ಘಾಟನೆ ಬೆಳಗ್ಗೆ ಇವತ್ತು ಸಂಜೆ ನಮ್ಮ ಕಾರ್ಯಕ್ರಮ ಎಲ್ಲ ಊಟ ಮಾಡಿಸಿದ್ರು ನಿಮ್ಗೆ ಏನು ಬೇಕು ಸ್ವಾಮಿ ಸಮಯ ಕಮ್ಮಿ ನನಗೆ ನಾನು ರಾತ್ರಿಯಲ್ಲಿ ಆಡೋದಿಲ್ಲ ಸ್ವಾಮಿ ಒಂದು ಮೂರು ಗಂಟೆ ಟೈಮ್ ಆಡ್ತೀನಿ ಅಂದರೆ ಒಂದೇ ಗಂಟೆ ಆಡಪ್ಪ ನೀನು ಒಂದೇ ಗಂಟೆ ಆಡು ಸಾಕು ನಮ್ಗೆ ಆಡ್ಬೇಕಷ್ಟೇ ಎಲ್ಲ ರೆಡಿ ಮಾಡಿದೋ ವಾದ್ಯ ಸ್ಟೇಜ್ ಮೇಲೆ ಕೂತ್ಕೊಂಡೆ ಒಂದು ಪ್ರಾರ್ಥನೆ ಆಡಿದೆ ಸ್ಟೇಜ್ ಮೇಲೆ ಬಂದು ಊನಾರ ಹಾಕ್ಬಿಟ್ಟು ಕೆಳಗೆ ಹೋಗಿ ಕೂತ್ಕೊಂಡವ್ರು ಮ್ಯಾಗೆ ಕೇಳಲೇ ಇಲ್ಲ ನಾಲ್ಗೆ ಕಚ್ಚಿದ್ರು ನೊದಲೇ ಸುರಿಯಿತು ನಿಲ್ಸಪ್ಪ ಅಂದರು ಪಕ್ಕದಲ್ಲೇ ಒತ್ಕೊಂಡು ಓಡೋದ್ರು ಆಸ್ಪತ್ರೆಗೆ ಅಲ್ಲಿಂದ ಫೋನ್ ಮಾಡ್ರು ಸತ್ತೇ ಹೋದ್ರು ಅಂತ ಎಷ್ಟು ಚಂದ ಕಟ್ಟಡ ಕಟ್ಸಿ ಎಷ್ಟು ಮಹದ್ವಾರ ಕಟ್ಸಿ ಎಷ್ಟು ಚೆನ್ನಾಗಿ ಕರೆಸಿ ಅನ್ನ ಹಾಕ್ಬೇಕು ಅಂತ ಆಸೆ ಇಟ್ಟು ಮನುಷ್ಯನ ಭಗವಂತ ಉದ್ಘಾಟನೆ ನೋಡಕ್ ಬಿಡ್ಲಿಲ್ಲಲ್ರಿ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು ಗೊತ್ತಾ ನಾವಿ ಜೀವನ ನಾವೆಲ್ಲ ಕರ್ತವ್ಯ ಪಜ್ಞರಷ್ಟೇ ಬೆಳೆ ಬೆಳಿ ಇದೆ ಅನುಭವಿಸು ತಿನ್ನು ಯೋಗ್ಯತನ ಕೊಟ್ಟವನ ಹತ್ತಿರ ತುಂಬ ಮತ್ತೆ ಅನ್ನ ತಿನ್ನಾಗಿಲ್ಲ ನಮಸ್ತೆ ಎಲ್ಲ ನನ್ನ ಪ್ರೀತಿಯ ಕನ್ನಡಾಭಿಮಾನಿಗಳಿಗೆ ಕಲಾಭಿಮಾನಿಗಳಿಗೆ ನಿಮ್ಮ ಪ್ರೀತಿ ಶಿವಾರೋಮೇಶ್ ಮಾಡೋ ನಮಸ್ಕಾರಗಳು ಕೋಲಾರದ ಸಮಸ್ತ ಬಂಧುಗಳು ಕರ್ನಾಟಕದ ಎಲ್ಲ ಕಲಾಭಿಮಾನಿಗಳು ಕನ್ನಡಾಭಿಮಾನಿಗಳು ಈ ಐಡಿಯಾ ನ್ಯೂಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಬೆಂಬಲಿಸಿ ಆಶೀರ್ವದಿಸಿ ಆನಂದಿಸಿ ವಿವೇಚಿಸಿ ವಿಚಾರಿಸಿ ಐಡಿಯಾ ನ್ಯೂಸ್ ಚಾನಲ್ಗೆ ತವೆದು ಕೂಡ ಚೆಂದ ಧನ್ಯವಾದಗಳು